ಗೀತಾ ಮಹಾತ್ಮೆ. ಭೌತಿಕ ಶರೀರದಿಂದ ನಡೆಸಲ್ಪಡುವ ಕಾರ್ಯಗಳೆಲ್ಲವೂ ತನ್ನಿಂದಲೇ ಆಗಿದೆ, ಆಗುತ್ತಿದೆ ಎಂದು ಮೂಢಾತ್ಮನಾದವನು ತಿಳಿದುಕೊಂಡರೆ, ತತ್ವಜ್ಞನು ತಾನು ಕೇವಲ ಇವುಗಳಿಗೆ ನಿಮಿತ್ತ ಮಾತ್ರನು ಎಂದು ತಿಳಿದುಕೊಂಡಿರುತ್ತಾನೆ. ಭಗವಂತನೇ ಹೇಳಿರುವ ಈ ಮಾತು ಭಗವದ್ಗೀತೆಯ ಅಧ್ಯಾಯ 3ರ 27ನೇ ಶ್ಲೋಕದಲ್ಲಿ ಬರುತ್ತದೆ. ಪ್ರಕೃತೇಃ ಕ್ರಿಯಮಾಣಾನಿ ಗುಣೈಃ ಕರ್ಮಾಣಿ ಸರ್ವಶಃ ಅಹಂಕಾರ ವಿಮೂಢಾತ್ಮ ಕರ್ತಾಹಮಿತಿ ಮನ್ಯತೆ. ಅಹಂಕಾರದಿಂದ ಮೋಹಿತನಾದ ಅಜ್ಞಾನಿಯು ವಿಷಯಗಳನ್ನು ಗ್ರಹಿಸುವುದು, ನಿರ್ಣಯಿಸುವುದು, ಮನನ ಮಾಡುವುದು, ಆಲಿಸುವುದು, ನೋಡುವುದು, ಸ್ಪರ್ಶಿಸುವುದು, ಆಸ್ವಾದಿಸುವುದು, ಮೂಸುವುದು, ಮಾತನಾಡುವುದು, ನಡೆಯುವುದು, ಶಾರೀರಿಕ ಕಶ್ಮಲಗಳ ವಿಸರ್ಜನೆ, ಈ ಎಲ್ಲ ಕರ್ಮಗಳು ತನ್ನಿಂದಲೇ ಆಗುತ್ತಿವೆ ಎಂದು ಭಾವಿಸುತ್ತಾನೆ. ನಿರ್ಗುಣ ನಿರಾಕಾರ ಆತ್ಮನಿಗೆ ಅವುಗಳೊಡನೆ ವಸ್ತುತಃ ಯಾವ ಸಂಬಂಧವೂ ಇಲ್ಲ ಎಂಬ ಭಾವವನ್ನು ಭಗವಂತನು ಈ ಶ್ಲೋಕದಲ್ಲಿ ವ್ಯಕ್ತಪಡಿಸಿದ್ದಾನೆ. ದೇಹಾಭಿಮಾನವುಳ್ಳ ಅಜ್ಞಾನಿಯಾದವನು ಸರ್ವಕರ್ಮಗಳೂ ತನ್ನಿಂದಲೇ ಆಗುತ್ತಿವೆ ಎಂದು ಬೀಗಿದರೆ, ಅಭಿಮಾನಶೂನ್ಯನಾದ ತತ್ವಜ್ಞಾನಿಯು ಗುಣ ಕರ್ಮಾತೀತನಾಗಿ ಆ ಕೆಲಸಕ್ಕೆ ತಾನು ಕೇವಲ ಸಾಕ್ಷೀಭೂತನು ಎಂಬಂತೆ ತಟಸ್ಥನಾಗಿರುತ್ತಾನೆ. ಇಂತಹ ಜ್ಞಾನಿಯು ಸಮಸ್ತ ಜಗತ್ತಿಗೆ ಬೆಳಕನ್ನು ಕೊಡುವ ಸೂರ್ಯನು ಜಗತ್ಕರ್ಮಗಳಲ್ಲಿ ಲಿಪ್ತನಾಗದಿರುವಂತೆ ದೇಹ ಕರ್ಮಗಳಿಂದ ಬದ್ಧನಾಗದೆ ದೇಹವನ್ನು ಧರಿಸಿದ್ದರೂ ಕೂಡ ಅದನ್ನು ಉದ್ಧರಿಸುವವನು ಮತ್ತೊಬ್ಬನಿದ್ದಾನೆ ಎಂಬುದನ್ನು ಅರಿತ ಸಹೃದಯನಂತೆ ಲೋಕಜೀವನವನ್ನು ದೂರದಿಂದಲೇ ನೋಡಿ ಆನಂದಿಸುತ್ತಾನೆ. ರಂಗಮಂಟಪದ ಮೇಲೆ ಬರುವ ಪಾತ್ರಧಾರಿಗಳು ನಾನಾ ವಿಧವಾದ ಹಾವಭಾವಗಳಿಂದ ಎಲ್ಲ ರೀತಿಯಲ್ಲೂ ಪ್ರೇಕ್ಷಕರನ್ನು ರಂಜಿಸುತ್ತಾರೆ. ವಾಸ್ತವದಲ್ಲಿ ಅದು ಅವರಲ್ಲ. ವೇಷಭೂಷಣ ಕಳಚಿದರೆಂದಾದರೆ ಅವರೂ ಕೂಡ ನಮ್ಮಂತೆ ಸಾಮಾನ್ಯ ಮನುಷ್ಯರು. ಗುಣಕರ್ಮಗಳಲ್ಲಿ ತಾನು ಅನಧಿಕಾರಿ ಎಂಬ ಸ್ಪಷ್ಟತೆ ಇರುವ ಜ್ಞಾನಿಯು ಪ್ರಕೃತಿ ಸಹಜವಾಗಿ ನಡೆಯುವ ಎಲ್ಲ ಕರ್ಮಗಳನ್ನು ಭಗವಂತನ ಲೀಲೆ, ಇದರಲ್ಲಿ ತನ್ನ ಪಾತ್ರವೇನೂ ಇಲ್ಲ ಎಂದು ತಿಳಿದಿರುತ್ತಾನೆ. ಯಾರ್ಯಾರ ಬುದ್ಧಿ ಸಾಮರ್ಥ್ಯ ಎಷ್ಟೆಷ್ಟುಂಟೋ ಅದಕ್ಕೆ ತಕ್ಕಂತೆ ಅವರವರ ಸಾಧನೆ ಇರುತ್ತದೆ ಎಂಬ ನಿರ್ಲಿಪ್ತ ಭಾವ ಹೊಂದಿರುತ್ತಾನೆ. ಆದ್ದರಿಂದ ನಮ್ಮ ಶರೀರದಲ್ಲಿರುವ ಅಹಂ ಎಂಬ ಆತ್ಮಭಾವವಾದ ಅಹಂಕಾರವನ್ನು ಬಿಟ್ಟು ಕರ್ಮ ಮಾಡಿದರೆ ಆ ಕರ್ಮವು ನಮ್ಮ ಬಂಧನಕ್ಕೆ ಕಾರಣವಾಗದೆ ಮುಕ್ತಿಗೆ ಸಾಧನವಾಗುತ್ತದೆ ಎನ್ನುವುದೇ ಈ ಶ್ಲೋಕದ ಸಂದೇಶವಾಗಿದೆ. ಹರಿ ಓಂ.